Welcome back to my channel. ವರ್ಷದ ಮೊದಲ ಏಕಾದಶಿ ಜನವರಿ 7ರಂದು ನಾವು ಆಚರಿಸ್ತೀವಿ ಸ್ನೇಹಿತರೆ. ಸಫಲ ಏಕಾದಶಿಯನ್ನು ಉಪವಾಸ ಮಾಡಿ ವಿಷ್ಣುವಿನನ್ನು ಆರಾಧನೆ ಮಾಡ್ತೀವಿ, ಸಕಲ ಪಾಪಗಳು ನಾಶವಾಗಲಿ ಎಂದು. ಸಫಲ ಏಕಾದಶಿ ಅಂದರೆ ನಾವು ಹಿಂದೂಗಳು ಸಫಲ ಏಕಾದಶಿ ಎಂದು ಉಪವಾಸ ಮಾಡುವುದು ವಾಡಿಕೆ. ಇತ್ತೀಚೆಗೆ ವೈಕುಂಠ ಏಕಾದಶಿ ಎಂದು ಕೂಡ ಬಹಳಷ್ಟು ಜನರು ಉಪವಾಸ ಇದ್ದು ದೇವರನ್ನು ಪ್ರಾರ್ಥಿಸಿದರು. ಆದರೆ ಪ್ರತಿ ವರ್ಷ ನಮಗೆ 24 ಏಕಾದಶಿಗಳು ಬರುತ್ತೆ. ವರ್ಷದಲ್ಲಿ ಮೊದಲನೇ ಆರಂಭದಲ್ಲೇ ಬರುವ ಒಂದು ಏಕಾದಶಿಯನ್ನು ಸಫಲ ಏಕಾದಶಿ ಅಂತ ನಾವು ಕರಿತೀವಿ. ಈ ದಿನ ಮಹಾವಿಷ್ಣುವಿನನ್ನು ಎಷ್ಟು ಒಂದು ನಮ್ಮ ಪಾಪಕರ್ಮಗಳನ್ನು ಕಳೆದು ಸಂತೋಷದ ಜೀವನ ನಡೆಸಬೇಕು ಅಂತಂದ್ಬಿಟ್ಟು ನಾವು ಮಹಾವಿಷ್ಣುವಿನನ್ನು ಆರಾಧನೆ ಮಾಡ್ತೀವಿ. ಸಫಲ ಏಕಾದಶಿ ದಿನ ನಾವು ಉಪವಾಸ ಇದ್ದು ಮಹಾವಿಷ್ಣುವಿನನ್ನು ಆರಾಧನೆ ಮಾಡೋದ್ರಿಂದ ಎಲ್ಲ ಪಾಪಕರ್ಮಗಳು ಕಳೆದು ಸಂತೋಷದ ಜೀವನ ನಡೆಸಬಹುದು ಸ್ನೇಹಿತರೆ. ಹಾಗೆ ಮರಣದ ನಂತರ ವಿಷ್ಣುವಿನ ಲೋಕಕ್ಕೆ ಹೋಗೋದಕ್ಕೆ ನಮಗೆ ಅವಕಾಶ ಸಿಗುತ್ತದೆ ಎನ್ನುವ ಬಹುದೊಡ್ಡ ನಂಬಿಕೆಯಿಂದ ಈ ಬಾರಿ ಸಫಲ ಏಕಾದಶಿಯನ್ನು ಜನವರಿ 7ರಂದು ನಾವು ಆಚರಿಸ್ತೀವಿ. ಪೌಷ್ಯ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಸಫಲ ಏಕಾದಶಿ ಎಂದು ನಾವು ಕರಿತೀವಿ. ಸಫಲ ಏಕಾದಶಿಯ ಮುಹೂರ್ತ ಕೂಡ ಜನವರಿ 7 ಅಂದರೆ ಭಾನುವಾರ ಬೆಳಗ್ಗೆ ಮಧ್ಯಾಹ್ನ 12:41ಕ್ಕೆ ಪ್ರಾರಂಭ ಆಗುತ್ತೆ. ಏನು ಸಫಲ ಏಕಾದಶಿಯ ತಿಥಿ ಪ್ರಾರಂಭ ಆಗುತ್ತೆ. ಆಗ ನೀವು ಏನು ಮಾಡಬೇಕು ಅಂದರೆ, ಸಾಕಷ್ಟು ಜನ ಈ ಏಕಾದಶಿ ದಿನ ಎದ್ದು ಬೆಳಗ್ಗೆ ಸ್ನಾನ ಮಾಡಿ ಬೇಗ ಎದ್ದು ನಾವು ಮಹಾವಿಷ್ಣುವಿಗೆ ಗಂಗಾಜಲವನ್ನು ಚಿಮುಕಿಸಿ ಪೂಜಿಸಿ, ಹಾಗೆ ದೇವ್ರ ಮುಂದೆ ದೀಪ, ಹಣ್ಣು ಹಂಪ್ಲು ಎಲ್ಲ ಇಟ್ಟು ಪಂಚಾಮೃತವನ್ನು ಇಟ್ಟು ಉಪವಾಸ ಇದ್ದು ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ನಾವು ಉಪವಾಸ ಇದ್ದು ಹಾಗೆ ಈ ಬೆಳ್ಳುಳ್ಳಿ ಈರುಳ್ಳಿಯನ್ನು ಕೂಡ ಈ ದಿನದಲ್ಲಿ ಫುಲ್ಲು ಅಂದರೆ ಅಡುಗೆಗೆ ಯಾವುದೇ ಒಂದು ಕಾರಣಕ್ಕೂ ಕೂಡ ಬಳಸೋದಿಲ್ಲ ಸಾಕಷ್ಟು ಜನ. ಅಂದರೆ ನಿಮಗೆ ಈ ರೀತಿ ಮಾಡೋದೆಲ್ಲ ಇದ್ದರೆ ನೀವು ತಪ್ಪದೇ ಮಾಡ್ಕೊಳ್ಬಹುದು. ಯಾಕೆ ಅಂದರೆ ನಾವು ಈ ದಿನ ಈ ರೀತಿ ಎಲ್ಲ ಮಾಡೋದ್ರಿಂದ ನಮ್ಮ ಏಳೇಳು ಜನ್ಮದ ಪಾಪಕರ್ಮಗಳು ಕೂಡ ವಿಮೋಚನೆ ಆಗುತ್ತೆ ಸ್ನೇಹಿತರೆ. ಇದು ಯಾಕೆ ಅಷ್ಟೊಂದು ವಿಶೇಷ ಅನ್ನೋದು ಕೂಡ ನಾನು ಹೇಳ್ತೀನಿ. ಶ್ರೀಕೃಷ್ಣನು ಧರ್ಮರಾಜ ಮತ್ತು ಯುಧಿಷ್ಠಿರನಿಗೆ ಸಫಲ ಏಕಾದಶಿಯ ಮಹತ್ವವನ್ನು ಬೋಧಿಸಿದಂತೆ. ಸಫಲ ಏಕಾದಶಿಯ ದಿನ ನಾವು ಉಪವಾಸ ಮಾಡುವುದರಿಂದ ಎಷ್ಟೇ ಯಾಗ ಉಪವಾಸ ಯಜ್ಞ ಮಾಡಿದರೂ ಸಿಗದ ತೃಪ್ತಿ ಸಿಗುತ್ತದೆ ಎಂದು ಶ್ರೀಕೃಷ್ಣನು ಹೇಳಿದ್ನಂತೆ. ಅದಕ್ಕೋಸ್ಕರ ನಾವು ಯಾವ ಒಂದು ದಿನಗಳಲ್ಲಿ, ಇಷ್ಟು ದಿನಗಳಲ್ಲಿ ಎಷ್ಟೇ ಉಪವಾಸ ಯಾಗ ಯಜ್ಞ ಪೂಜೆ ಏನು ಮಾಡಿದ್ರೂ ಅದಕ್ಕೆ ಏನು ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ ಈ ಏಕಾದಶಿ ದಿನಗಳಲ್ಲಿ ನಾವು ಆಚರಣೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಅದಕ್ಕೋಸ್ಕರ ನೀವು ಕೂಡ ತಪ್ಪದೆ ನಿಮ್ಮ ಹತ್ತಿರದಲ್ಲೇ ಏನಾದರೂ ದೇವಸ್ಥಾನಗಳಿದ್ರೂ ಹೋಗಿ ಪೂಜೆ ಮಾಡ್ಕೊಂಡು ಬರಬಹುದು. ಹಾಗೆ ಸಾಕಷ್ಟು ವಿಶೇಷವಾಗಿ ಈಗ ನೀವು ಉಪವಾಸ ಇದ್ದೇ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ಆರೋಗ್ಯ ಸಮಸ್ಯೆಗಳು ಕಾಡೋದ್ರಿಂದ ಅವರು ಒಂದು ಮೆಡಿಸಿನ್ ತಗೊಳ್ಳೋದ್ರಿಂದ ಉಪವಾಸ ಇರಲೇಬೇಕು ಅಂತ ಏನೂ ಇಲ್ಲ. ನೀವು ತುಂಬ ವಿಶೇಷವಾಗಿ ಆಹಾರನ ಸೇವನೆ ಮಾಡಬಹುದು. ಆದರೆ ಅನ್ನ ಅನ್ನೋದನ್ನ ಒಂದು ಬಿಟ್ಟು ಬೇರೆ ಏನಾದರೂ ಹಣ್ಣು, ಹಂಪಲು, ಹಾಲು ಈ ರೀತಿ ತಗೊಳ್ಬಹುದು. ನಿಮಗೆ ಏನು ಒಂದು ವೈದ್ಯರು ತಿಳಿಸಿರ್ತಾರೋ ಅದನ್ನು ನೀವು ತಪ್ಪದೇ ಫಾಲೋ ಮಾಡಿ. ಯಾಕೆ ಅಂದರೆ ನಮಗೆ ಭಕ್ತಿ ಅನ್ನೋದು ತುಂಬ ಮುಖ್ಯ. ಭಕ್ತಿ ಮನಸ್ಸಲ್ಲಿ ಇರಬೇಕು. ಈ ರೀತಿ ಏನು ಮೆಡಿಸನ್ ತಗೊಳ್ಳೋರು ಕೂಡ ಉಪವಾಸ ಇರೋದಕ್ಕೆ ಹೋಗಬೇಡಿ. ಚಿಕ್ಕ ಮಕ್ಕಳು, ಗರ್ಭಿಣಿಯರು ಈ ರೀತಿ, ಹಾಗೆ ವಯಸ್ಸಾದಂಥವರು ಕೂಡ ಅವ್ರಿಗೆ ತಡ್ಕೊಳ್ಳುವಷ್ಟು ಶಕ್ತಿ ಇರೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಎಲ್ಲ ನೀವು ಮಾಡೋದಕ್ಕೆ ಹೋಗಬೇಡಿ. ಭಕ್ತಿಯಿಂದ ಕೇಳ್ಕೊಳ್ಳಿ ಸಾಕು. ಈ ದಿನ ನೋಡಿ, ಈ ಮಂತ್ರನ ನೀವು 108 ಬಾರಿ ಹೇಳ್ಕೊಂಡ್ರೆ ನಾವು ಯಾವುದೇ ಉಪವಾಸ ಇಲ್ಲ ಅಂದ್ರೂ ಶ್ರದ್ಧಾ ಭಕ್ತಿಯಿಂದ ಮಹಾವಿಷ್ಣುವಿನನ್ನು ಆರಾಧನೆ ಮಾಡಿದ್ರೆ ನಮ್ಮ ಏಳೇಳು ಜನ್ಮದ ಪಾಪಕರ್ಮಗಳು ಕೂಡ ವಿಮೋಚನೆ ಆಗುತ್ತೆ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು ನೀವು ಮಹಾವಿಷ್ಣುವಿನ ಈ ಮಂತ್ರವನ್ನು. ನಾನು ಕೂಡ ಒಮ್ಮೆ ಹೇಳ್ತೀನಿ, ನೀವು 108 ಬಾರಿ ಇದನ್ನು ಜಪಿಸಿ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀ ವಾಸುದೇವಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಸ್ನೇಹಿತರೆ, ಇದನ್ನ ಬರ್ಕೊಂಡು ಕೂಡ ನೀವು ಹೇಳ್ಕೊಳ್ಳೋದ್ರಿಂದ ಸಾಕಷ್ಟು ವಿಶೇಷತೆ ಇರುತ್ತೆ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ಎಷ್ಟೋ ತಪ್ಪುಗಳನ್ನ ನಾವು ಮಾಡ್ತಾ ಇರ್ತೀವಿ. ನಮ್ಮ ಒಂದು ಸಂಬಂಧಿಕರು ಯಾರೇ ಇರಬಹುದು, ಬೇರೆಯವ್ರ ಹತ್ರ ಕೂಡ ಅವರ ಮನಸ್ಸಿಗೆ ಘಾಸಿ ಆಗುವ ರೀತಿಯಲ್ಲಿ ಏನಾದರೂ ನಾವು ನಡ್ಕೊಂಡಿದ್ರೂ ಅದೆಲ್ಲನೂ ವಿಮೋಚನೆ ಆಗುತ್ತೆ. ನಮಗೆ ಮಹಾವಿಷ್ಣುವಿನ ಆಶೀರ್ವಾದ ಸಿಗುತ್ತೆ. ತಪ್ಪದೆ ನೀವು ಇದನ್ನ, ಈ ಮಂತ್ರನ ಬರ್ಕೊಳ್ತಾ ಹೇಳ್ಕೊಳ್ಳಿ. ಯಾವ ಥರ ಆಚರಣೆ ಮಾಡೋದು ಅನ್ನೋದು ಕೂಡ ನಾನು ಇದರಲ್ಲಿ ತಿಳಿಸಿದ್ದೀನಿ. ಸಾಕಷ್ಟು ಜನ ಈ ದಿನ ವಿಶೇಷವಾಗಿ ಆರಾಧನೆ ಮಾಡ್ತೀರಾ, ಮನೆಯಲ್ಲೂ ಕೂಡ ಹಾಗೂ ದೇವಸ್ಥಾನಗಳಲ್ಲೂ ಕೂಡ. ಯಾರಿಗೆ ಯಾವುದೂ ಸಾಧ್ಯ ಆಗಲಿಲ್ವೋ, ಕಾರಣಾಂತರಗಳಿಂದ ನಾವು ಮಾಡೋದಕ್ಕಾಗಲಿಲ್ಲ ಅನ್ನೋರು ಕೂಡ ಈ ಮಂತ್ರನ ನೀವು ಇದ್ದ ಜಾಗದಲ್ಲೇ ಒಂದು 108 ಬಾರಿ ಹೇಳ್ಕೊಳ್ಳಿ. ಹೇಳ್ಕೊಳ್ಳೋದ್ರಿಂದ ಎಷ್ಟೇ ಒಂದು ನಮ್ಮ ಕಠಿಣವಾದ ಪರಿಸ್ಥಿತಿಯಿಂದ ಕೂಡ ತಿಳಿಯಾಗುತ್ತೆ ನಮ್ಮ ಜೀವನ. ನಾವು ಏನು ಮಾಡಬೇಕು ಅನ್ನೋದು ಒಂದು ನಮಗೆ ಸ್ಪಷ್ಟತೆ ಕಾಣುತ್ತೆ. ದೇವರು ನಮಗೆ ಒಂದು ಗುರಿಯನ್ನು ಕಾಣಿಸ್ತಾರೆ ಸ್ನೇಹಿತರೆ. ಎಲ್ಲ ಕಷ್ಟಗಳು ಕಳೆಯುವ ಒಂದು ಸುಸಂದರ್ಭ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಯಾರು ತಪ್ಪಿಸದೆ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಳಿ. ಇಷ್ಟೇ ಸರಳವಾಗಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.